ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತೇಳಿ. ಹಾಗಿದ್ರೆ ತಡ ಯಾಕೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು ಮೂರು ಸಾವಿರ ರೂಗಳು ಸಿಗ್ತಾ ಇದೆ. ಇದು ನಿಜನಾ ಅಂತ ಕೇಳೋದಾದರೆ ಖಂಡಿತವಾಗಿಯೂ ಕೂಡ ಇದು ನಿಜ. ಇದು ಯಾರಿಗೆಲ್ಲ ಸಿಗುತ್ತೆ, ಈ ಯೋಜನೆಯ ಉದ್ದೇಶ ಏನು, ಇದಕ್ಕೆ ಹೇಗೆ ಅರ್ಜಿನ ಸಲ್ಲಿಸಬಹುದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ಕೊ ಭಾರತದಲ್ಲಿ ಶೇಕಡ ಎಂಬತ್ತರಷ್ಟು ಜನ ರೈತರಿದ್ದಾರೆ. ಅವರೆಲ್ಲರ ಆದಾಯ ಕೂಡ ತುಂಬ ಅಂದರೆ ತುಂಬಾ ಕಡಿಮೆ ಇದೆ. ಮತ್ತು ಸಾಕಷ್ಟು ಜನ ತುಂಬ ಅಂದರೆ ತುಂಬ ಕಡಿಮೆ ಕೃಷಿ ಭೂಮಿನ ಹೊಂದಿರ್ತಾರೆ. ಅವರ ಎಲ್ಲರ ಆದಾಯವನ್ನು ಗಮನದಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಜಾರಿಗೊಳಿಸಿದೆ. ಈ ಯೋಜನೆಯ ಹೆಸರು ಏನಪ್ಪ ಅಂದರೆ ಪಿ ಎಂ ಕಿಸಾನ್ ಮನ್ಧನ್ ಯೋಜನೆ ಅಂತೇಳಿ. ಸಣ್ಣ ಮತ್ತು ಅತಿ ಸಣ್ಣ ರೈತರು ಇದರ ಪ್ರಯೋಜನವನ್ನು ಪಡ್ಕೋಬೋದು. ಅಂದರೆ ಎರಡು ಎಕರೆಗಿಂತ ಕಡಿಮೆ ಭೂಮಿಯನ್ನು ಹೊಂದಿರುವಂತಹ ರೈತರಿಗೆ ಇದರ ಪ್ರಯೋಜನ ಸಿಗಲಿದೆ. ರೈತರ ವಯಸ್ಸು ಹದಿನೆಂಟರಿಂದ ನಲವತ್ತು ವರ್ಷದ ನಡುವೆ ಇರಬೇಕು. ಈಗ ನಾನು ಹೇಳ್ತಾ ಇರೋ ವಿಷಯನ ನೀಟಾಗಿ ಗಮನ ಇಟ್ಟು ಕೇಳ್ಕೊಳ್ಳಿ. ಈ ಯೋಜನೆಗೆ ಸೇರಿರುವಂತಹ ರೈತರು ಅವರಿಗೆ ಅರವತ್ತು ವರ್ಷ ವಯಸ್ಸಿನವರೆಗೂ ಐವತ್ತೈದು ರೂಗಳನ್ನು ಪ್ರತಿ ತಿಂಗಳು ಠೇವಣಿ ರೂಪದಲ್ಲಿ ಕಟ್ಟಬೇಕಾಗುತ್ತೆ. ಅವರು ಕಟ್ಟೋ ಐವತ್ತೈದು ರೂಗಳನ್ನು ಅದಕ್ಕೆ ಸಮನಾಗಿ ಸರ್ಕಾರ ಕೂಡ ಐವತ್ತೈದು ರೂಗಳನ್ನು ಠೇವಣಿ ರೂಪದಲ್ಲಿ ಪ್ರತಿ ತಿಂಗಳು ಅವರಿಗೆ ಕಟ್ತಾ ಹೋಗುತ್ತೆ. ಆ ನಂತರದಲ್ಲಿ ಅವರಿಗೆ ಅರವತ್ತು ವರ್ಷ ವಯಸ್ಸಾದ ಬಳಿಕ ಪ್ರತಿ ತಿಂಗಳು ಮೂರು ಸಾವಿರ ರೂಗಳು ಅವರಿಗೆ ಸಿಗ್ತಾ ಹೋಗುತ್ತೆ. ಈ ಯೋಜನೆಯಿಂದಾಗಿ ಕೂಲಿ ಕಾರ್ಮಿಕರಿಗೆ ಮತ್ತು ಎರಡು ಎಕರೆಗಿಂತ ಕಡಿಮೆ ಭೂಮಿ ಇರ್ತಕ್ಕಂಥ ರೈತರಿಗೆ ತುಂಬ ಅಂದರೆ ತುಂಬಾ ಅನುಕೂಲ ಆಗುತ್ತೆ. ಅವರು ತನ್ನ ಇಳಿ ವಯಸ್ಸಿನಲ್ಲಿ ಬೇರೆಯವರಿಗೆ ಡಿಪೆಂಡ್ ಆಗದಾಗೆ ಬರ್ತಕ್ಕಂಥ ಮೂರು ಸಾವಿರ ರೂಗಳಲ್ಲಿ ಅವರ ಜೀವನವನ್ನು ನಡೆಸ್ಕೊಂಡು ಹೋಗ್ಬೋದಾಗಿದೆ. ಮತ್ತು ಇದು ಅವರನ್ನು ಬಡತನದಿಂದ ಮುಕ್ತಿಗೊಳಿಸೋದಕ್ಕೆ ಒಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಈಗ ಬೇರೆ ಏನಾದರೂ ಕೆಲಸದಲ್ಲಿ ಇರೋರಿಗೆ ಮತ್ತು ಹೆಚ್ಚು ಶ್ರೀಮಂತರಿಗೆ ಅವರು ಕೂತು ತಿನ್ನೋಷ್ಟು ಆಸ್ತಿನ ದುಡ್ಕೊಳ್ಳೋ ಶಕ್ತಿ ಇರುತ್ತೆ. ಮತ್ತು ಬೇರೆ ಕೆಲಸದವರಿಗೆ ಪೆನ್ಷನ್ ರೂಪದಲ್ಲಿ ಹಣ ಬಂದೇ ಬರುತ್ತೆ. ಆದರೆ ಕೂಲಿ ಕಾರ್ಮಿಕರಿಗೆ ಮತ್ತು ಅತಿ ಸಣ್ಣ ರೈತರಿಗೆ ಅವರ ಇಳಿ ವಯಸ್ಸಿನಲ್ಲಿ ಅವರವರ ಖರ್ಚನ್ನು ನೋಡ್ಕೊಳ್ಳೋದಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಈ ಯೋಜನೆ ತುಂಬ ಅಂದರೆ ತುಂಬಾ ಅನುಕೂಲ ಆಗ್ತಾ ಇದೆ. ಇದಕ್ಕೋಸ್ಕರ ಅರ್ಜಿನ ಸಲ್ಲಿಸೋದಕ್ಕೆ ಏನೇನು ದಾಖಲೆಗಳು ಬೇಕಾಗುತ್ತೆ ಅಂದರೆ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಮತ್ತು ಅವರ ಖಾಯಂ ವಿಳಾಸ, ಫೋನ್ ನಂಬರ್ ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋಸು. ಈ ಎಲ್ಲ ದಾಖಲೆಗಳನ್ನು ತಗೊಂಡು ನಿಮ್ಮ ಹತ್ತಿರದ ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲಿಕೇಶನನ್ನು ಹಾಕ್ಬೋದಾಗಿದೆ.
ಪಿ ಎಂ ಕಿಸಾನ್ ಮನ್ಧನ್ ಯೋಜನೆ ಅನುಕೂಲನ ಎಲ್ಲ ರೈತರು ಕೂಡ ಪಡ್ಕೊಳ್ಳಿ. ಆದಷ್ಟು ಬೇಗ ಅವರವರ ಹತ್ತಿರದ ವೆಬ್ಸೈಟ್ಗೆ ಹೋಗಿ ಅರ್ಜಿನ ಸಲ್ಲಿಸಿ ಈ ಯೋಜನೆಯ ಸದುಶ್ ಸದುದ್ದೇಶನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆದಷ್ಟು ಈ ಥರ ಸರ್ಕಾರದಿಂದ ಬರ್ತಕ್ಕಂಥ ಅಪ್ಡೇಟ್ಸ್ನ ನಾನು ಈ ವಿಡಿಯೋಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.